ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ತುಮಕೂರಿನಲ್ಲಿಂದು ಗಣರಾಜ್ಯೋತ್ಸವದ ಅಂಗವಾಗಿ Rotary Tumakuru central, Shri Siddhartha medical college, ಬೆಳ್ಳಿ ರಕ್ತನಿಧಿ ಕೇಂದ್ರ ಇವರ ವತಿಯಿಂದ ಉಚಿತ ಕ್ಯಾನ್ಸರ್ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ನಾಜಿಯಾ ಜಂಜಂ, ಕುಮಾರ್, ಬೆಳ್ಳಿ ಲೋಕೇಶ್, ಬಾಬಾ ದೇವರಾಜು, ಕಣ್ಣಿನ ಕಣ್ಣಿನ ಡಾಕ್ಟರ್ ರಾಜಣ್ಣ, ಕ್ಯಾನ್ಸರ್ ತಜ್ಞರು ರೋಟರಿ ಶಿವಕುಮಾರ್ ಅವರು ಹಾಗೂ ಇನ್ನಿತರರು ಹಾಜರಿದ್ದರು. Online T V desk bureau Salman.
ಮೊದಲನೇದಾಗಿ ಎಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ತುಂಬ ಸಂತೋಷ ಆಗ್ತಿರೋದು ಏನು ಅಂತ ಅಂದರೆ, ಗಣರಾಜ್ಯೋತ್ಸವದಿಂದ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಲ್ಲ, ಅದಕ್ಕಿಂತ ತುಂಬ ಸಂತೋಷ ಏನು ಅಂತಂದರೆ, ಇಂಥ ಪ್ರೋಗ್ರಾಮ್ಸ್ಗೆ ಯಾವಾಗಲೂ ನಮ್ಮ ಯೂನಿವರ್ಸಿಟಿಯಲ್ಲಿ ಅಥವಾ ಎಲ್ಲಾದರೂ ಇನ್ವಿಟೇಷನ್ ಕೊಡೋಕ್ಕೆ ಬರೋದು ಯಾವಾಗಲೂ ಲೇಡೀಸ್ ಬರ್ತಾರೆ. ಯಾಕೆ ಅಂತಂದರೆ ಇದು ಲೇಡೀಸ್ ಪ್ರಾಬ್ಲಮ್ ಅಂತ. But for the first time ಬೆಳ್ಳಿ ಲೋಕೇಶ್ ಸರ್ ಅವ್ರು ಬಂದಿದ್ರು. ಯಾಕಂದ್ರೆ ನಾನು ಅವಾಗಲೇ ಹೇಳಿದೆ, ನೀವು ಆ ಟ್ಯಾಬನ್ನು ಬ್ರೇಕ್ ಮಾಡೋದಕ್ಕೆ, ಆ ಸ್ಟೀರಿಯೋ ಟೈಪ್ನ ಬ್ರೇಕ್ ಮಾಡೋದಕ್ಕೆ ಬಂದಿದ್ದೀರಾ, ಹಾಗಾಗಿ ನಾನು ಖಂಡಿತವಾಗ್ಲೂ ಬರ್ತೀನಿ ಅಂತ. Give him a big round of applause. ಯಾಕೆ ಅಂತಂದರೆ ಇದು ಲೇಡೀಸ್ ಪ್ರಾಬ್ಲಮ್ ಅಲ್ಲ, ಸೊಸೈಟಿ ಪ್ರಾಬ್ಲಮ್ ಇದು. ಮನೇಲಿ ಒಂದು ಹೆಣ್ಮಗುಗೆ ಏನಾದರೂ ಕ್ಯಾನ್ಸರ್ ಬಂತು ಅಂದರೆ, ಅವ್ರ ದೇಹದಲ್ಲಿ ಬಂದರೆ, ಮನೆ ಗಂಡ್ಮಕ್ಳಿಗೆ ಮೈಂಡಲ್ಲಿ ಬಂತು, ಅವ್ರ ಜೋಬಿಗೆ ಬಂತು ಕ್ಯಾನ್ಸರ್ ಅಂತ ಅರ್ಥ. ಅದು ನಮ್ಮ G D P awareness create ಮಾಡೋದಕ್ಕೆ ಇಡಬೇಕೇ ವಿನಃ ಹೆಲ್ತ್ ಆಗಿ ಕ್ಯಾನ್ಸರ್ ಆಗಿರೋದಕ್ಕೆ ಖರ್ಚು.
ಹೇಳಿ ಸರ್, ಇವತ್ತು ಕಾರ್ಯಕ್ರಮ ಮಾಡಿದ್ದೀರಲ್ಲ ಕ್ಯಾನ್ಸರ್ ಬಗ್ಗೆದು.
ಇದು ಆ್ಯಕ್ಚುಲಿ ಸರ್ವೈಕಲ್ ಕ್ಯಾನ್ಸರ್ ಮತ್ತು ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮ. ಕರ್ನಾಟಕ ಕ್ಯಾನ್ಸರ್ ಸೊಸೈಟಿ, ಸಿದ್ಧಾರ್ಥ ಮೆಡಿಕಲ್ ಕಾಲೇಜು, ಬೆಳ್ಳಿ ಫೌಂಡೇಶನ್ ಸಹಯೋಗವನ್ನು ರೋಟ್ರಿ ಜೊತೆ ತಗೊಂಡು ಬರೀ ಮಹಿಳೆಯರಿಗೆ ಮೀಸಲು ಅಂದರೆ ನೂರು ಜನನಷ್ಟೇ ಕರೆಸ್ಬೇಕು, ಅವ್ರಿಗೇನೆ ಮೆಡಿಕಲ್ ಚೆಕಪ್ ಮಾಡಬೇಕು, ಅವಶ್ಯಕತೆ ಇದ್ದರೆ ಪ್ಯಾಪ್ಸ್ಮಿಯರ್ ಟೆಸ್ಟ್ ಆಗಬೇಕು, ಮೆಮೊಗ್ರಫಿ ಟೆಸ್ಟ್ ಆಗಬೇಕು. ಈ ಥರದನ್ನು ಚೆಕಪ್ ಮಾಡಿ ಒಂದೊಂದು ವಾರ್ಡ್, ಈಗ ತುಮಕೂರಲ್ಲಿ ಮೂವತ್ತೈದು ವಾರ್ಡ್ ಇದೆ, ಒಂದು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ವಾರ್ಡ್ನಲ್ಲಿ ಈ ಲೋಕಲ್ ಸಂಘ ಸಂಸ್ಥೆಗಳನ್ನ ಜೊತೆಗಿಟ್ಕೊಂಡು ಸಹೋದರಿಯರನ್ನ ನಲವತ್ತು ವರ್ಷದ ಮೇಲ್ಪಟ್ಟವ್ರಿಗೆ ಈ ಥರದ ಪರೀಕ್ಷೆಗಳು ಮತ್ತು ಗರ್ಭಕೋಶದಲ್ಲಿ ತೊಂದರೆ ವ್ಯತ್ಯಾಸಗಳಿದಾವಲ್ಲ ಮಂತ್ಲಿ ಪೀರಿಯಡ್ಸ್ ಸಂದರ್ಭದಲ್ಲಿ ಈ ಥರದನ್ನು ಕೌನ್ಸಿಲಿಂಗ್ ಮಾಡಿ ಅವಶ್ಯಕತೆ ಇರೋರಿಗೆ ಮಾತ್ರ ಮೆಮೊಗ್ರಫಿ ಸ್ಮ್ಯಾ ಪ್ಯಾಪ್ಸ್ಮಿಯರ್ ಮಾಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಒಂಬತ್ತು ವರ್ಷದಿಂದ ಹದಿನಾಲ್ಕು, ಹದಿನೈದು ವರ್ಷದಿಂದ ಇಪ್ಪತ್ನಾಲ್ಕು, ಇಪ್ಪತ್ತೈದರಿಂದ ನಲವತ್ತು ವರ್ಷದವರೆಗೂ ವ್ಯಾಕ್ಸಿನೇಷನ್ ಕೊಡೋ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ. ಅದಕ್ಕೆ ಗೈಡ್ಲೈನ್ಸ್ ಬೇಕು, ವ್ಯಾಕ್ಸಿನ್ ಕೊಡೋದಕ್ಕೆ ಗೈಡ್ಲೈನ್ಸ್ ಬೇಕಾಗುತ್ತೆ. ಆ ಗೈಡ್ಲೈನ್ಸ್ ಬಂದ ನಂತರ ಸಾವಿರಾರು ರೂಪಾಯಿ ಖರ್ಚಾಗೋದನ್ನ ರೋಟ್ರಿ ಮುಖಾಂತರ ಒಂದಷ್ಟು ಬಡವ್ರಿಗೆ ಉಚಿತವಾಗಿ, ಒಂದಷ್ಟು ದುಡ್ಡಿರುವಂಥವ್ರಿಗೆ ಕಡಿಮೆ ದರ್ಜೆ ಇದರಲ್ಲಿ ವ್ಯಾಕ್ಸಿನೇಷನ್ ಕೊಟ್ಟು ಮುಂದೆ ಬರುವಂಥ ಈ ಕಾಯಿಲೆ ಬರೋದಂಥದ್ದನ್ನ ತಡೆಯುವಂಥ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದೇವೆ. ಮುಂದಿನ ದಿವಸದಲ್ಲಿ ತುಮಕೂರು ನಗರದಲ್ಲಿ ಮುಂದಿನ ಜನ್ರೇಷನ್ ಮಕ್ಕಳಿಗೆ ಕ್ಯಾನ್ಸರ್ ಬರಬಾರ್ದು ಅನ್ನುವಂಥದ್ದನ್ನು ನಾವು ತಡೆಗಟ್ಟೋ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದೀವಿ. ಮುಂದೆ ನಡ್ಸ್ಕೊಂಡು ಹೋಗ್ತೀವಿ ಸರ್.
ಈ ಈ ಕ್ಯಾನ್ಸರ್ ಬಗ್ಗೆ ತ ಬರೀ ಮಹಿಳಾ ವರ್ಗ ಮತ್ತು ಪುರುಷರಿಗೂ ಮಾಡ್ತೀರಾ ಸರ್?
ಇಲ್ಲ, ಬ್ರೆಸ್ಟ್ ಕ್ಯಾನ್ಸರ್ ಅಂದರೆ ಗರ್ಭಕೋಶದ ಕ್ಯಾನ್ಸರು ಮತ್ತು ಸ್ತನ ಕ್ಯಾನ್ಸರ್ ಬಗ್ಗೆ ಅರಿವು ಮೂಡಿಸೋದು ಹೆಣ್ಮಕ್ಳಿಗೆ ಆಗಿರೋದ್ರಿಂದ ಅತಿ ಹೆಚ್ಚು ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ಜಾಸ್ತಿ ಕ್ಯಾನ್ಸರ್ ಬರ್ತಾ ಇರೋದು ಗೊತ್ತಾಗ್ತಾ ಇರೋದ್ರಿಂದ ಅವರಲ್ಲಿ ಅರಿವು ಮೂಡಿಸೋ ಕೆಲಸ ಮಾಡಿಸ್ತಾ ಇದ್ದೀವಿ ಸರ್.
ಮತ್ತು ನೀವು ಕ್ಯಾಂಪ್ ಎಲ್ಲ ಪೂರ್ತಿ ತುಮಕೂರು ನಗರದಲ್ಲಿ ಇದು ಮಾಡಬೇಕಂತ ಇದು ಮಾಡಿದ್ದೀರಾ?
ತುಮಕೂರಿನ ಪ್ರತಿಯೊಂದು ಬಡಾವಣೆಗಳಲ್ಲೂ ಕೂಡ, ಅದರಲ್ಲೂ ಕೂಡ ಬಡ ಕುಟುಂಬಗಳು, ಸ್ಲಮ್ ಏರಿಯಾಗಳು, ಅಲ್ಪಸಂಖ್ಯಾತ ವರ್ಗ, ಬಡವರು ಇರೋ ಏರಿಯಾಗಳಲ್ಲಿ, ಇದು ಬಡವರು ಶ್ರೀಮಂತರು ಮಾಡೋದಲ್ಲ, ಎಲ್ಲರಿಗೂ ಮಾಡೋವಂಥದ್ದು. ಆದರೆ ಬಡ ಕುಟುಂಬಗಳು ಸ್ಲಮ್ಗಳ ಏರಿಯಾಗಳಲ್ಲಿ ಅರಿವಿರಲ್ಲ ಅವ್ರಿಗೆ, ವಿದ್ಯಾಭ್ಯಾಸ ಜ್ಞಾನ ಇರಲ್ಲ, ಪೇಪರ್ ಹಾಕ್ಸ್ಕೊಂಡು ಪೇಪರ್ ಓದಿರಲ್ಲ, ನ್ಯೂಸಲ್ಲಿ ಇದನ್ನು ಹೇಳುವಂಥದ್ದನ್ನ ಕೇಳಿಸ್ಕೊಳ್ಳುವಂಥದ್ದು ಅಥವಾ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಅಂಥವ್ರಿಗೆ ಮನೆ ಮನೆಗೆ ಪಾಂಪ್ಲೆಟ್ಸ್ ಕೊಡೋದ್ರ ಮುಖಾಂತರ, ಈ ಕುಂಡ್ರಿಸ್ಬಿಟ್ಟು ತಜ್ಞ ವೈದ್ಯರುಗಳಿಂದ ಕೌನ್ಸಿಲಿಂಗ್ ಮಾಡೋದ್ರ ಮುಖಾಂತರ ಅರಿವು ಮೂಡಿಸ್ತಾ ಇದ್ದೀವಿ.
ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ನಮ್ಮ ಬೆಳ್ಳಿ ಲೋಕೇಶ್ ಅಣ್ಣವರು ಒಳ್ಳೆ ಕಾರ್ಯಕ್ರಮಗಳು ಮಾಡಿ ಒಳ್ಳೆ ಕಾರ್ಯಕ್ರಮಗಳು ಮಾಡವ್ರೆ. ಬ್ಲಡ್ ಕೊಡೋದಿರಲಿ, ಕಣ್ಣಿಂದ ಆಸ್ಪತ್ರೆ ಇರಲಿ, ಮೆಡಿಸಿನ್ಸ್ ಕೊಡೋದಿರಲಿ, ಹಲವಾರು ಕಾರ್ಯಕ್ರಮಗಳು ಕೊಟ್ಟವ್ರೆ ಬೆಳ್ಳಿ ಲೋಕೇಶ್ ಅವರು. ಅವರು ದೇವರು ಮುಂದಿನ ದಿನಗಳಲ್ಲಿ ಯಾವ್ದಾನ ಒಂದು ಹುದ್ದೆ ಕೊಟ್ಟು ಇದೇ ಥರ ಸಮಾಜ ಸೇವೆ ಮಾಡ್ಬೇಕಂತೇಳಿ ಎಲ್ಲರ ಹತ್ರ ಬೇಡ್ಕೊಳ್ತೀವಿ. ದೇವ್ರವ್ರಿಗೆ ಆಯುಷ್ಯ ಆರೋಗ್ಯ ಕೊಡಲಿ ಅಂತ ನಿಮ್ಮ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.